ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಹಾಂ ಸರ್ ನಮಸ್ಕಾರ ನಮಸ್ತೆ ಮ್ಯಾಕ್ಸಿ ಟ್ರಕ್ ಇದೆ ಕಳಿಸಿರೋದು ಗಡಿ ಹಾಂ ಸರ್ ಮ್ಯಾಕ್ಸಿ ಟ್ರಕ್ ಮಾಡಲು ಎಷ್ಟು ಗಾಡಿ ಅದು ಎರಡು ಸಾವಿರದ ಹದಿನಾಲ್ಕು ಸರ್ ಎರಡು ಸಾವಿರದ ಹದಿನಾಲ್ಕು ಓನರು ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಇನ್ಶೂರೆನ್ಸ್ ಲ್ಯಾಬ್ಸ್ ಆಗಿದೆ ಸರ್ ಎಕ್ಸ್ ಲ್ಯಾಬ್ಸ್ ಆಗಿದೆ ಟ್ಯಾಕ್ಸ್ ರನ್ನಿಂಗ್ ಇದೆ ಮಾಡಿಸ್ಕೊಡ್ತೀರಾ ಹೇಗೆ ಕೊಡ್ತೀರಾ ಮೇಡಮ್ ಅದು ಅವರೇ ಮಾಡಿಸ್ಕೊಳ್ಳಕ್ಕೆ ಸರ್ ಗಾಡಿ ಕಂಡೀಷನ್ ಚೆನ್ನಾಗಿದೆ ಹಾಂ ಚೆನ್ನಾಗಿದೆ ಸರ್ ಸ್ವಲ್ಪ ಬಾಡಿ ಹಿಂದೆ ಸೀಟು ಮಾಡಿಸ್ ಹಾಕೋಬೇಕು ಸರ್ ಹಿಂದೆ ಸೀಟ್ ಆಗಿದೆ ಹೋಗಿದೆ ಹ್ಮ್ ಫ್ಲಾಟ್ ಸೀಟ್ ಹಾಕೋಬೇಕು ಆದರೆ ಇಂಜಿನ್ ಚೆನ್ನಾಗಿದ್ಯಾ ಹಾಂ ಇಂಜಿನ್ ಚೆನ್ನಾಗಿದೆ ಸರ್ ಇಂಜಿನ್ ಚೆನ್ನಾಗಿತ್ತ ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ ಇದು ಹದಿನಾಲ್ಕು ಕೊಡುತ್ತೆ ಸರ್ ಇದು ಹದಿನಾಲ್ಕು ಕೊಡುತ್ತಾ ಹ್ಞೂ ಎಕ್ಸ್ಟ್ರಾ ಪುಡಿಂಗ್ ಏನು ಮಾಡ್ತೀರಾ ಉಳ್ಳಾಗಡ್ಡಿಗೆ ಇಲ್ಲ ಎಕ್ಸ್ಟ್ರಾ ಪುಡಿಂಗ್ ಏನಿಲ್ಲ ಸರ್ ಮುಂದೆ ಬಂಪರ್ ಅಷ್ಟೇ ತುಂಬಾ ನಾರ್ಮಲ್ ಟೈಪ್ ಇದು ಲೊಕೇಶನ್ ಅಂಗಡಿ ಇರೋದು ಇದು ಸೇಡಂ ತಾಲೂಕ್ ಸರ್ ಇದು ಸೇಡಂ ಎಷ್ಟು ಹೇಳ್ತೀರಾ ಗಡಿಗೆ ರೇಟ್ ಮೂರು ವಾರ ಹೇಳ್ತಾ ಇದೀನಿ ಸರ್ ಏನೇನು ಹೆಚ್ಚು ಕಮ್ಮಿ ಮೂರು ವಾರ ಹೇಳ್ತಾ ಇದ್ರೆ ಏನೇನು ಹೆಚ್ಚಲ್ ಆಗುತ್ತೆ ಸರ್ ತುಂಬಾ ಹೆಚ್ಚು ಆಗುತ್ತೆ ಫೈನಲ್ ಎಷ್ಟು ಕೊಡ್ತೀರಾ ಇದು ಅವ್ರು ಬಂದು ನೋಡಿ ಸರ್ ಗಾಡಿ ನೋಡಿ ಅವ್ರಿಗೆ ಓಕೆ ಆಯ್ತು ಅಂದರೆ ಇನ್ನು ಹೆಚ್ಚು ಕಮ್ಮಿ ಮಾಡಿ ನಾವು ಮೂರೂವರೆ ಹೇಳ್ತಾ ಇದೀರಾ ಆ ಮೂರ್ವರೆ ಎರಡ್ ಸಾವಿರದ ಹದಿನಾಲ್ಕು ಓಣರ್ ಎಷ್ಟು ಸೆಕೆಂಡ್ ಹವರ್ ಸೆಕೆಂಡ್ ಹವರ್ ಡಾಕ್ಯುಮೆಂಟ್ಸ್ ರೀಂಗ್ ಐತೆ ಆ ಎಫ್ ಸಿ ಇನ್ಸೂರೆನ್ಸ್ ಲಾಪ್ಸ್ ಇದೆ ಸರ್ ಎಫ್ಸಿ ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ ಹಾ ಲ್ಯಾಪ್ಸ್ ಇದೆ ಸರ್ ಮಾಡ್ಸ್ಕೊಡ್ತೀವಿ ಅವ್ರೇ ಮಾಡ್ಸ್ಕೊಬೇಕು ಅದು ಅವರೇ ಅವ್ರೆ ಮಾಡ್ಸ್ಕೊಬೇಕು ಸರ್ ಅವ್ರೆ ಮಾಡ್ಸ್ಕೊಬೇಕು ಅದೇ ಅಂದ್ರೆ ಹತ್ತಿ ಇಪ್ಪತ್ ಸಾವಿರ ಹೆಚ್ಚ ಕಮ್ಮಿ ಸರ್ ಒಂದ್ ಇಪ್ಪತ್ತು ಸಾವಿರ ಹೆಚ್ಚು ಎಪಿ ಎಪಿ ಪಾಸಿಂಗ್ ಇದೆ ನೋಡಿ ಸರ್ ಕರ್ನಾಟಕ ಆಗ್ಲಿಲ್ಲ ಏನಾದ್ರೇಷನ್ ಆಗಿಲ್ಲ ಕರ್ನಾಟಕ ಏನ್ ಮಾಡ್ಸಿದ ನಾ ಮಾಡ್ಸಿಲ್ಲ ಎ ಪಿ ಇದೆ ಎ ಕೊಡ್ತೀರಾ ಹಾಂ ಅಲ್ಲಿ ಕೊಡ್ತೀನಿ ಓಕೆ ಲೊಕೇಶನ್ ಇಲ್ಲಾಂದ್ರೆ ಗಡಿ ಇರೋದು ಇದೆ ಇದು ಸೈಡನ್ ತಾಲೂಕು ಸರ್ ಇದೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಓಕೆ ಸರ್ ಥ್ಯಾಂಕ್ ಯು ತ್ಯಾಂಕ್ ಯು